ನಾನು ನಾಳೆ ಒಂದು ವಾರದ ಮಟ್ಟಿಗೆ ಹುಬ್ಬಳ್ಳಿಗೆ ಹೊರಟಿರುವೆ.
ಸಂದೀಪ್, ಒಂದು ವಾರನ ಯಾಕೆ?
ಪೊಲೀಸ್ ಪರೀಕ್ಷೆ ಬರೆದು ಅದರ ಫಲಿತಾಂಶ ತಿಳಿದುಕೊಂಡು ಬರುವೆ.
ಸಂದೀಪ್, ಒಂದು ವಾರಲ್ಲ, ಒಂದು ಗಳಿಗೆ ಕೂಡ ನಿಮ್ಮನ್ನು ಬಿಟ್ಟಿರೋದಕ್ಕೆ ನನಗಾಗೋದಿಲ್ಲ.
ದೀಪ, ಈ ಮಾತು ಶುದ್ಧ ಸುಳ್ಳು ನಿನ್ನದು.
ಸಂದೀಪ್, ಇದು ನೀನಾಡುವ ಮಾತೆ? ಹೇಳಿ, ನನ್ನ ಮೇಲೆ ನಿಮ್ಗೆ ಇಷ್ಟೊಂದು ಅನುಮಾನವೇ?
ಹೌದು, ಒಂದು ಗಳಿಗೆ ಬಿಟ್ಟಲಾಗದಂತ ಹೇಳ್ತಿರುವೆ. ಆದ್ರೆ ನಾನು ಎರಡು ಗಂಟೆಯಿಂದ ನಿನಗೋಸ್ಕರ ಕಾಯ್ತಿರುವೆ ಗೊತ್ತಾ?
ಅಂದ್ರೆ ಇಷ್ಟೆಲ್ಲ ಹೇಳ್ತಾ ಇರೋದು ನೀನಾ?
ಹೌದು ದೀಪ, ಹೌದು.
ಹಾಗಾದ್ರೆ ನೀ ನನ್ನ ಪ್ರೀತಿಯನ್ನು ಪರೀಕ್ಷೆ ಮಾಡ್ತಾ ಇದ್ಯಾ ಅಂದ ಮೇಲೆ ನಾನ್ ಬದುಕಬಾರ್ದು, ಸಾಯ್ಬೇಕು.
ನೀನು ದೀಪ, ಈ ಬಣ್ಣದ ಮಾತಿಗೆ ಹತ್ತು ಕರೆದರೆ ಕರಗುತ್ತದೆ ಎಂದು ಮಾಡಿದ್ಯಾ ಈ ನನ್ನ ಮನ.
ಹ್ಮ್. ನೋಡಿ, ಹೆಣ್ಣಿನ ಮನಸ್ಸು ನಿಮ್ಗೇನ್ರಿ ಗೊತ್ತು? ನೀವೇನು ಗಂಡಸು, ಏನೋ ಒಂದು ಹೇಳಿ ಬಂದ್ಬಿಡ್ತೀರಾ. ಆದ್ರೆ ಹೆಣ್ಣು ಹಾಗಲ್ಲ, ನಾಲ್ಕು ಜನರ ಕಣ್ಣು ತಪ್ಪಿಸಿ ಬರ್ಬೇಕಾದ್ರೆ ಏಳು ಸುತ್ತಿನ ಕೋಟೆ ತಪ್ಪಿಸಿ ಬಂದಂತೆ.
ನಿಲ್ಲು ದೀಪ, ನಿಲ್ಲು. ಕಡಿಮೆ ಯಾಗಲಿ ನನ್ನ ಮೇಲೆ ಕೋಪ, ಇಲ್ಲ ಅಂದ್ರೆ ಅಂಟಿಕೊಳ್ಳುವುದು ನಿನ್ನ ಶಾಪ.
ನೀವೇ ನನ್ನ ಜೀವ, ನೀವೇ ನನ್ನ ಪ್ರಾಣ ಅಂತ ನನ್ನ ಮನಸ್ಸು ಹೇಳ್ತಾ ಇತ್ತು. ಆದ್ರೆ ಈ ನಿಮ್ಮ ಮನಸ್ಸು ಮೃದು ಮಲ್ಲಿಗೆ ಅಂತ ನಾನ್ ತಿಳ್ಕೊಂಡಿದ್ದೆ. ಇಲ್ಲ, ಮೃದು ಮಲ್ಲಿಗೆ ಅಲ್ಲ, ಮೃಗ. ಅಂದ ಮೇಲೆ ನಾನ್ ಬದುಕಬಾರ್ದು, ನಾನ್ ಸಾಯ್ಬೇಕು.
ಹಾ ದೀಪ, ನಾನು ನಿನ್ನೊಂದಿಗೆ ಸಾಯುತ್ತೇನೆ.
ಮೊದಲು ಈ ನನ್ನ ಕೈ ಬಿಟ್ಟು ಮಾತಾಡಿ, ನಂತರ ಗೊತ್ತಾಗುತ್ತೆ ನಾನ್ ನಿಮ್ಮನ್ನು ಎಷ್ಟೊಂದು ಪ್ರೀತಿಸ್ತಾ ಇದ್ದೆ ಅಂತ.
ದೀಪ, ಇಬ್ಬರು ಒಟ್ಟಿಗೆ ಪ್ರಾಣ ಬಿಟ್ಟರೆ ಇಬ್ಬರು ಎಷ್ಟು ಪ್ರೀತಿ ಮಾಡ್ತಿದ್ದಾರೆಂದು ಜಗತ್ತಿಗೆ ಗೊತ್ತಾಗುತ್ತದೆ. ಆ ಲೈಲಾ ಮಜ್ನುನಂತೆ.
ಹೋಗ್ರಿ, ಹೋಗಿ ನೀವ ಹಾಯಾಗಿರಿ. ಯಾಕೆಂದ್ರೆ ನಾನು ಪ್ರಾಣ ಬಿಟ್ಟ ಮೇಲೆ ನಿಮ್ಗೆ ಗೊತ್ತಾಗೋದು ನಾನ್ ನಿಮ್ಮನ್ನು ಎಷ್ಟೊಂದು ಪ್ರೀತಿ ಮಾಡ್ತಾ ಇದ್ದೆ ಅಂತ.
ದೀಪ, ನಾನು ನಿನ್ನನ್ನು ತುಂಬಾ ಪ್ರೀತಿ ಮಾಡುತ್ತೇನೆ. ನಿನ್ನನ್ನ ಬಿಟ್ಟು ಒಂದು ಕ್ಷಣ ಇರಲು ಸಾಧ್ಯವಿಲ್ಲ.
ಅಂದ್ರೆ ಇಲ್ಲಿವರೆಗೆ ನೀವು ಆಡಿದ್ದ ಮಾತು
ಬರೀ ನಾಟಕ. ನಿನ್ನನ್ನ ಸ್ವಲ್ಪ ರೇಗಿಸ್ತನಂತ ಹಾಗೆ ಮಾಡಿದೆ ಅಷ್ಟೇ.
ಹೇ ಪೋಲಿ ಅಲ್ಲ ರೀ, ಈ ಮಾತು ನಿಜವಾಗಿದ್ರೆ ಖಂಡಿತವಾಗ್ಲೂ ನಾನ್ ಬದುಕುಳಿತಾ ಇರ್ಲಿಲ್ಲ.
ಏ ಹುಚ್ಚಿ, ಇದೆಲ್ಲ ಮಾಡಿದ್ದು ಬರೀ ತಮಾಷೆಗೆ. ಹಾ ದೀಪ, ಒಂದು ಮಾತು.
ಹೇಳಿ, ಅದ್ಯಾವ ನಿಮ್ಮ ಮಾತು?
ಒಂದು ವಾರದ ಹೊತ್ತು ಮರಿಬೇಕಾದ್ರೆ ಒಂದು ಕೊಡಿ ಸಿಹಿ ಮುತ್ತು.
ಹೌದೌದು, ಮತ್ತೆ ಶುರುವಾಯ್ತು ನಿಮ್ಮ ಹಳೆ ರಗಳೆ.
ಹಾ ದೀಪ, ಏರಿದೆ ಪ್ರೇಮದ ಮುತ್ತು, ಕೊಡಿ ಸಿಹಿ ಮುತ್ತು, ನಾನಾಗ ನಿನ್ನ ಸತ್ತು.
ಹೌದು, ಈ ನಿಮ್ಮ ಪ್ರೀತಿಗೆ ನಾನು ಸೋತು ಹೋಗಿರುವೆ. ಆಯ್ತು, ನಿಮ್ಗಾಗಿ ಕೊಡುವೆ ಒಂದು ಸಿಹಿ ಮುತ್ತು.
ಹಾ ದೀಪ, ಇದೇ ಸಂತೋಷ ಮೇಲೆ ಒಂದು ಇಂಪಾದ ಗೀತೆ ಬರಲಿ.